ಹಿಂದ್ಗಡೆ ನಿಲ್ಲಿಸಿ ಮಾಡ್ತೀವಲ್ಲ ವರ್ಷ ವರ್ಷ.
ಇಲ್ಲೆಲ್ಲ ತಾತ. ತಾತ, ಏನು ಮಾಡ್ತಿದ್ಯಾ?
ನಾನು ಅದಕ್ಕೇನೆ.
ಏನಿದು?
ಇದು ಚೂಮಂತರ್ ಅಂತೇಳಿ.
ಛೂ ಮಂತರ್.
ಮಖ ಕಾಣಲ್ಲ.
ಕಟ್ತಾ ಇದ್ದಾರೆ.
ಜ್ವರ ಅಲ್ಲ, ನೀರುಳ್ಳಿ ಕೊಡು.
ಯಂತ್ರ.
ಈರುಳ್ಳಿ.
ನೀರು ಎಷ್ಟು? ಬೈಕ್ಗಳಿಗೆ ಯಂತ್ರವನ್ನು ಹಾಕ್ತಿದಂತೆ.
ಈಗೆಲ್ಲ ಕಟ್ಟಿ ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ಪಟ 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 ಪೂಜೆ ಈಸಿಯಾಗಿ ಆಗ್ಬಿಡ್ಬೇಕು ಕೆಲಸ. ಅದಕ್ಕೋಸ್ಕರ ಕಟ್ಟದಿ.
ತಾತನ ಬೈಕಿಗೆ ಕಟ್ಟಾಯ್ತು.
ಎಲ್ಲ ಹಳೆ ಕಾಲದ ಬೈಕ್ಗಳು, 1900 ಕ್ರಿಸ್ತ ಪೂರ್ವದಲ್ಲಿ ತಗೊಂಡ ಬೈಕ್ಗಳು ಇವೆಲ್ಲ.
ಹಾಂ.
ಹಂಗಂತೀರಲ್ಲ, ಎಲ್ಲವಕ್ಕೂ ಏಜ್ ಆಗಿಬಿಟ್ಟಿದೆ. 7 ವರ್ಷ, 8 ವರ್ಷ, 9 ವರ್ಷ. ಯಾವ ರೀಸೆಂಟ್ ಆಗಿರೋವಂತೂ ಯಾವೂ ಇಲ್ಲ. ಎಲ್ಲ ಏಜ್ಡ್ ಏಜ್ಡ್ ವೆಹಿಕಲ್ಸ್ ಇವೆಲ್ಲ.
ವೆಹಿಕಲ್ಸ್.
ಇನ್ನೊಂದು.
ಇನ್ನೊಂದು ಟ್ಯಾಕ್ಟ್ರಿಗೆ ಕಟ್ಟಬೇಕು. ಅಣ್ಣನಿಗೆ ಕಟ್ಟಕ್ಕೆ ಹೋಗ್ತಿದ್ದಂತೆ. ಇದೇ ದೊಡ್ಡಣ್ಣ. ಕುಂಬಳಕಾಯಿ ರೆಡಿ ಮಾಡ್ತೈತೆ.
ಕುಂಬಳಕಾಯಿ ಏನಕ್ಕೆ ಹೇಳು?
ಕುಂಬಳಕಾಯನ್ನು ಅಲ್ಲಿ.
ಅವನಿಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ಕುಂಬಳಕಾಯಿ ನಿಮಗೆ ಅಂತ.
ನನಗೆ ಗೊತ್ತಿಲ್ಲ. ಕುಂಬಳಕಾಯಿನ ಪೂಜೆ ಮಾಡಾದ್ಮೇಲೆ ಅಲ್ಲಿ ಟ್ಯಾಕ್ಟ್ರಿ ಮೇಲೆಲ್ಲ, ಟ್ಯಾಕ್ಟ್ರಿ ಮುಂದೆ ಹೊಡಿತಾರೆ ತಾನೆ?
ಅಲ್ಲೇ ಇಡಿ ಕುಂಬಳಕಾಯಿಗೆ ಇಡಿ, ನಿನ್ನೆ ಹಿಡಿಬೇಡ.
ಅದೇ ವೆಹಿಕಲ್ಸ್ ಮುಂದೆ ಹೊಡಿತಾರೆ.
ವೆಹಿಕಲ್ಸ್ ಮುಂದೆ, ವಾಹನಗಳ ಮುಂದೆ.
ದೃಷ್ಟಿ ತೆಗ್ದು.
ಕೇಳು, ಗೊತ್ತಿರಿದ್ರೆ ಯಾಕೆ ಅಂತ.
ತಾತ.
ನಿನ್ನೆ ಹಿಡ್ಕೊಬೇಡ. ಕ್ಯಾಮ್ರಾ ತಿರುಗಿಸಿ ಮುಷಿಣಿ ಹಿಡ್ಕೊಂತಾನಲ್ಲ.
ಯಾಕೆ ತೆಗೆದು?
ನಮ್ಮದು ಪೂಜೆ ಆಯಿತು. ದೇವ್ರ ಸಾಂಗ್ ಬರೋದು ಬಿಟ್ಟು ಹಬ್ಬದ ದಿನ ಹೋಗ್ಬಿಟ್ಟು.
ಯಾವ್ದೇಳಿ?
ಹ್ಞೂ.
ಓ, ಔಟ್ಫಿಟ್ ಇದೆ, ಔಟ್ಫಿಟ್ ಹೆಂಗಿದ್ಯಾ?
ಇದು ಜೂನ್ ಜೂನ್ದಂಗೆ ಹೊಲ್ಟಿತ್ತಲ್ಲ.
ಹೆಂಗಿದೆ?
ಹ್ಞೂ, ನಾಯಿ ಕಚ್ಕೊಂಡು ಎಳ್ದಾಡ್ತವೆ.
ಮೆಣಸಿನ್ಕಾಯಿ ಇಟ್ಕೊಳ್ಳಿ.
ಅಜ್ಜ ಬಿದ್ದಿದೆ.
ಹ್ಞೂ.
ಇದು ಅಜ್ಜ, ಇದು ಅಜ್ಜಿ. ಹಿರಿಯರ ಪೂಜೆ,
ಆ ದೀಪಗಳು ತಗೊಂಡೋಗಿ ಇಡ್ಬಾರ ದೇವ್ರು.
ಸಿಂಪಲ್ ಹಿರಿಯರ ಪೂಜೆ. ನಮ್ಮದು ಪೂಜೆಲ್ಲ ಮುಗೀತು. ದಸರಾ ಟೈಮಲ್ಲಿ ನಾವು ಒಂದು ಪೂಜೆ ಮಾಡಬೇಕು. ನಮ್ಮದು ದಸರಾ, ಶಿವರಾತ್ರಿ ಮತ್ತು ಇನ್ನೊಂದು ಯಾವ್ದು ಬೇಡ, ಏಕಾದಶಿ ಅಲ್ಕಣ, ಯಾವುದೋ ಒಂದು ಅಜ್ಜಿ, ಶ್ರಾವಣ.
ಏಕಾದಶಿ.
ಈ ಮೂರು ಹಬ್ಬದಲ್ಲೂ ನಾನು ಒಂದು ಜೋಳಿಗೆ ಹಿಡಿದು ಮನೆಗೆ ಭಿಕ್ಷೆ ಹೋಗಿ ಬಂದು ಆ ಭಿಕ್ಷೆನ ತಗೊಂಬಂದು ದೇವರಿಗೆ ಎಡೆ ಮಾಡಿ ದೇವಸ್ಥಾನಕ್ಕೆ ಪ್ರಸಾದ ಕೊಡಬೇಕು. ಇದನ್ನು ಮಾಡ್ತೀನಿ. ಇದು ನಂದು ಕೆಲಸ ಮುಗೀತು. ಈಗ ಹಿರಿಯರ ಪೂಜೆ ಮಾಡ್ತೀವಿ ಮನೆಯಲ್ಲಿ. ಪ್ರತಿ ವರ್ಷ ದಸರಾ ಹಬ್ಬದ ಟೈಮಲ್ಲಿ ಹಿರಿಯರ ಪೂಜೆ ಅಂತೇಳಿ ಮಾಡ್ತೀವಿ. ಕೆಲವರು ಏನೋ ಅದು.
ಹಿರಿಯರ ಪೂಜೆ ಮಾಡ್ತೀವಿ. ಕೆಲವರು ಹಿರಿಯರ ಪೂಜೆ ಅಂದರೆ ಗೊತ್ತಲ್ಲ ನಿಮಗೆ. ಕೆಲವರು ಪಿತೃಪಕ್ಷದ ಟೈಮಲ್ಲಿ ಮಾಡ್ತಾರೆ, ಕೆಲವರು ದೀಪಾವಳಿ ಟೈಮಲ್ಲಿ ಮಾಡ್ತಾರೆ, ಕೆಲವರು ದೀಪಾವಳಿ ಟೈಮಲ್ಲಿ ಮಾಡ್ತಾರೆ. ನಾವು ಈ ಸಮಯದಲ್ಲಿ ಮಾಡ್ತೀವಿ. ದಸರಾದ ayudapooja ಮತ್ತು ದಸರಾ ಹಬ್ಬ ಎರಡನ್ನೂ ಒಂದೇ ದಿನ, ಹಿರಿಯರ ಪೂಜೆ, ayudapooja, ದಸರಾ ಮೂರನ್ನು ಒಂದೇ ದಿನ ಮಾಡ್ತೀವಿ. ಹಾಗಾಗಿ ಅಲ್ಲಿ ಒಳಗೆ ಹಿರಿಯರ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದಾರೆ ನಮ್ಮ ಅಕ್ಕರು. ನಮ್ಮ ಮುದ್ದೆಯವರು ರೆಡಿಯಾಗಿ ಕೂತಾರೆ. ನಾವು ಏನು ಮಾಡ್ಬೇಕು ಅಂತೇಳಿ ಗೊತ್ತಾಗ್ದಿಲ್ಲ ಅಂತೇಳಿ ಸುಮ್ಮನೆ ಕೂತಿದ್ದಾರೆ ನೋಡಿ. ಹಿರಿಯರ ಪೂಜೆಗೆ ರೆಡಿ ಆಗ್ತೀವಿ. ನಮ್ಮ ಅಪ್ಪಾಜಿ ಟ್ಯಾಕ್ಟ್ರ್ ತೆಗಿಯಕ್ಕೆ ಹೋಗೈತೆ. ಟ್ಯಾಕ್ಟ್ರ್ ತೆಗಿಯಕ್ಕೆ ಹೋಯ್ತೇನೆ ನೋಡಿ ತಾತ. ಕೇಳಿ ಏನು ಮಾಡ್ತಾ ಇದೀಯ?
ನಮ್ಮ ತಾತ ಟ್ಯಾಕ್ಟ್ರಿ ತೆಗಿಯಕ್ಕೆ ಹೋಗಿದ್ದಾರೆ.
ನಿಲ್ಸಿ ಹಂಗೆ ಎಲ್ಲ ತೆಗೆದುಕೊಂಡು ಬಂದಿರು.
ಓಹೋ,
ಸಾಕು ಭಾಳ
ಹಸುಗಳು ಆರಾಮಾಗಿ ಮಲಗಿದಾವೆ. ಎಲ್ಲ ನಿಲ್ಸಾಯಿತು. ಈಗ ಪೂಜೆ ಒಂದನ್ನು ಸ್ಟಾರ್ಟ್ ಮಾಡಬೇಕೆಲ್ಲ ಇಟ್ಕೊಂಡು. ಸಾಹಸ ಮಾಡ್ತಿದ್ದಾರೆ ತಾಯಿ. ಬೈಕು ಸೆಂಟರ್ ಸ್ಟ್ಯಾಂಡ್ ಹಾಕಕ್ಕೆ ಇದನ್ನು ಹಾಕು, ಇದ್ರದ್ದು. ಹ್ಞೂ ಆತ ಆಯ್ತು.
ಇಲ್ಲಿ ಹೋಗಲ್ಲ ಅದಕ್ಕೆ.
ಹ್ಞೂ ಹಿರಿಯರ ಪೂಜೆ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ.
ತಾತ
ಸಾಕಂದ್ರ ಹೂವು ಅಲ್ಲಿಗೆ ತಗೊಂಡ್ರು
ಬಂದಿದೆ.
ಎಲ್ಲಿ?
ಹೂವನ್ನ ಪೂಜೆಗೆ, ನಾಡಿ ಪೂಜೆಗೆ.
ಅಲ್ಲಿಗೆ ಹಾಕ್ರಿ. ಇಲ್ಲಿ ನಮ್ಮ ಆಯುಧಗಳನ್ನು ರೆಡಿ ಮಾಡಿದ್ವಿ.
ಆಯುಧಗಳು
ಏಯ್ ವಿಭೂತಿ ಅದು ಇದು ಬಿಟ್ಬಿಟ್ಟು
ಇಡ್ರಿ ನೀವು.
ನೀವು ಇಡಬೇಕು.
ನಾ ಪೂಜೆ ಅಷ್ಟೇ ಮಾಡಿರೋದು.
ಇರು.
ಇದು ಆಯುಧ, ಇದು ಆಯುಧ, ಇದು ಆಯುಧ, ಇದು ಎಲೆಕ್ಟ್ರಾನಿಕ್.
ಎಲ್ಲ ಆಯುಧಗಳೇ.
ಇನ್ನೊಂದು ಎರಡು.
ಪೂರ್ಣಿ ಮತ್ತೆ ವಿಡಿಯೋ ಕಾಲ್ ಮಾಡಿದೆ.
ಇಜ್ಜಿ ಇಜ್ಜಿ ನನ್ನ ಇಜ್ಜಿ ಇವರು
ದೇವರು
ಎತ್ತ ಹಿಡಿತಾ ಕ್ಯಾಮ್ರಾ. ಏಯ್ ಏ ಬಾರಲ್ಲ ಮಂಕಂದ ನೀನು. ಇಲ್ಲಲ್ಲೇ ದೊಡ್ಡ ದೇವರಲ್ಲಿ ಪೂಜೆ ಸ್ನಾನ ಮಾಡ್ತಿದ್ದೆ, ಕಂಡ್ಬಿಟ್ಕರಿ.
ಅಜ್ಜಿ ಕರಿತೈತೆ ಪಾಪನ.
ಬಂಗಾರಿ ದೇವ್ರು ಹಲೋ
ಏ ಪೂಜೆ ಬಾರ್ಲಾ
ನಗ್ತೈತಲ್ಲ ಬಾರ್ಲ ದೇವ್ರು. ಮುಂದ್ ವರ್ಷಕ್ಕೆ ಅವನೇ ಓಡಾಡ್ತಂತಾಗ ಹಿಂದ್ಕೊ ಮುಂದ್ಕು.
ನೋಡಲ್ಲ ಲಕ್ಕಣ್ಣ ಅಲ್ಲ ಇವನು ಇದು ಮಾಡ್ತಿದ್ದಾರೆ, ಪೂಜೆ ಆಗೈತೆ ಅಲ್ಲಿ, ಹಿರಿಯರು ಪೂಜೆ ಮಾಡ್ತಿದ್ದಾರೆ. ದೇವ್ರು ನೀನು ಮಂಕದ್ದಿಲ್ಲ ಅಲ್ಲಿ ಒಳಗೆ ತಂದ್ರೆ ನೆಟ್ವರ್ಕ್ ಸಿಗಲ್ಲ ಆಮೇಲೆ.
ಸಿಗಲ್ಲ, ಕರಿತೈತಿ ಇಲ್ಲಿ.
ಬಾ ಮಗ್ನೆ, ಇಲ್ಲ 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 ಅಂತ ಆರಾಮ ಮಂಕಂದ ನೋಡು.
ದೇವರ
ಬಾ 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 ಅವನಿ. ಮುಂದಿನ ವರ್ಷ ಪುಟ್ಟ ಪುಟ್ಟ ಒಂದು ಓಡಾಡ್ತಿರ್ತಾನೆ.
ಒಂದು ಇನ್ಸ್ಟಾಗ್ರಾಮಿಗೆ ಒಂದು ಓದುದಮ್ಮ. ಸ್ವಾಮಿಯವ್ರನ್ನ ಕರ್ಕೊಂಬಂದು ಕ್ರಿಕೆಟ್ಲೆ ಅಂತೇಳಿ ಮಾಡಿ ಸ್ವಾಮಿಯರ್ದ ಒಂದು ಪಾದುಕನ ಮನೆಗೆಲ್ಲ ಹಾಕಿ ಸ್ವಾಮಿಯವ್ರಿಗೆ ಒಂದು ಪ್ರಸಾದವನ್ನು ನೀಡಿ ಗಾಡಿ ವೆಹಿಕಲ್ಸ್ ಪೂಜೆ ಮಾಡಿ ಅವ್ರಿಗೊಂದೆರಡು ಅಕ್ಕಿ ಕಾಳು ಅಕ್ಷತೆ ಕಾಳು ಹಾಕಿಸಿ ಕಳಿಸ್ತೀವಿ.
ಚಾಪಿ ಬೇಡ, ಏನು ಬೇಡ, ಸುಮ್ಮನೆ ಮತ್ತೆ ಒಂದು ಅಗಿದಿದ್ರೆ ಕೊಡು. ಹಾಗಾದ್ರೆ ಎಷ್ಟು ರೂಪಾಯಿ
ಈಗ ಸ್ವಾಮಿಯವ್ರು ಬಂದರೆ ಪೂಜೆ ಮಾಡ್ತಿದ್ದಾರೆ ಒಳಗೆ. ಸ್ವಾಮಿಯವ್ರದ್ದು ಪೂಜೆ ನಡೀತೈತೆ ಈಗ.
ಇಷ್ಟು ಸಾಕಾಗಲ್ವ ಅಕ್ಕಿ ಎಲ್ಲ?
ಸ್ವಾಮಿಯವ್ರದ್ದು ಪೂಜೆ.
ಪೂಜೆ ಆಕೈತೆ ನಮ್ಮದು.
ನಮ್ದು ಇಲ್ಲಿ ವಿಭೂತಿ ಕಟ್ಟಿರ್ಬೇಕು ಎಲ್ಲ.
ಸಾಕು, ಸಿಂಪಲ್ ಸಿಂಪಲ್ ಪೂಜೆ.
ಸಿಂಪಲ್ ಪೂಜೆ.
ನೀಟ್ ಒಂದೇ ಒಂದು ಸಿಂಪಲ್ ಹಾಕ್ಬಿಟ್ರೆ ದೇವ್ರು ಮೆಚ್ತಾನೆ. ಏನಂತಿ?
ಹ್ಞೂ. ಪ್ರಸಾದ ತಗೊಳಕ್ ಹೋಗ್ತಾ ಇದ್ದೆ.
ಗಟ್ಟಿ ಕೊಡು. ಕುತ್ಕೊಂಡ್ ತಗೋಬೇಕು.
ಬೈಗಕ್ಕೆ.
ಮಮ್ಮಿ ಈಗ ಅರ್ಶಿನ ಕುಂಕುಮ ಮಾಡಕ್ ಹೋಗ್ತಾ ಇದ್ದೆ.
ಇಲ್ಲ, ಇರೋ ಮೂರ್ನಾಲ್ಕು ಅಷ್ಟೇ. ಈಗ ಒಳಗೆ ಸ್ವಾಮಿಯವ್ರದ್ದು ಎಲ್ಲ ಮುಗೀತು ಪೂಜೆ ಎಲ್ಲ. ಈಗ ವಾಹನಗಳ ಪೂಜೆ. ಸ್ವಾಮಿಯವ್ರ ಒಳಗೆ ಪ್ರಸಾದ ತಗೊಂತಿದ್ರು. ಪ್ರಸಾದದೊಂದು ವಿಡಿಯೋ ಮಾಡ್ಕೊಂಬರ ಹಂಗೆ ಪ್ರಸಾದ ಮಾತಾಡ್ಕೊಂತ ಹೋಗಿ. ಸ್ವಾಮಿಯವ್ರಿಗೆ ಗೊತ್ತಾಗ್ದಂಗೆ ಮಾಡು ಪಾಪ, ಮತ್ತೆ ಊಟ ಮಾಡೋಕ್ಕೆ ಇದು ಮಾಡ್ತಾರೆ.
ಅದು ಕೇಳಿರಿ, ಒಂದ್ ನಿಮಿಷ ಕುತ್ಕೊಳ್ರಿ, ಪ್ರಸಾದ ತಗೊಳೋದು ವಿಡಿಯೋ.
ಅಲ್ಲಿ ಇದನ್ನ
ಸ್ವಾಮಿಯವರು ತಾತ ತಾತ.
ಇದನ್ನ ಅವರಿಗೆ ಶರಣ ಹಾಕ್ಬೇಕಲ್ಲ ಊಟ ಮಾಡೋದಕ್ಕಿಂತ ಮೊದಲು. ಹಾ, ಪೂಜೆ ಹಾಕ್ಬೇಕಾದ್ರೆ ಇಡ್ತೀವಿ ವಿಭೂತಿಯ.
ವಿಡಿಯೋ ತೆಗಿ. ಜಾಸ್ತಿ ತೆಗಿಬೇಡ. ಗುರುಗಳ ಸೇವೆ ಅಂತ.
ನೋಡು, ನಮ್ಮ ಮುದ್ದೆಯವ್ರ ಕ್ಯಾಮ್ರಾ ಬಟ್ ಕ್ಯಾಮ್ರಾ ಹೊಡೆದಂಗೆ ಮಾಡ್ತಿದ್ರು.
ಗುರು ಇದು ನಮ್ಮ ಸ್ವಾಮಿ ಎಡೆ.
ವಿಶೇಷತೆ ಏನಪ್ಪ ಅಂತಂದರೆ, ಹಿರಿಯರ ಪೂಜೆಗೆ ಒಂದು ಸ್ವಾಮಿಗಳನ್ನ ಕರ್ಕೊಂಬಂದು ಅವರ ಒಂದು ಪಾದೋಳಕ ಮಾಡಿ ಕರಿ ಕಟ್ಲಿ ಅಂತೇಳಿ ಒಂದು ಎಲ್ಲ ಮಾಡಾದ ನಂತರ ಸ್ವಾಮಿಯವರಿಗೆ ಪ್ರಸಾದವನ್ನು ಕೊಟ್ಟು, ಪ್ರಸಾದ ಸೇವಿಸೋಕ್ಕಿಂತ ಮೊದಲು ಒಂದು ಶರಣಾಗ್ತೀವಿ ಅಂತ ಹೇಳ್ತೇವೆ. ಒಂದು ಊದುಬತ್ತಿನೋ ಅಥವಾ ಒಂದು ಊದ್ಗಡ್ಡೆ ಹಚ್ಚಿ ಶರಣ ಶರಣಾರ್ಥಿ ಅಂತ, ಶರಣ ಶರಣಾರ್ಥಿ ಅಂತೇಳಿ ಒಂದು ಅನ್ನದಾತ ಸುಖೀಭವ ಅಂತೇಳಿ ಆದಮೇಲೆ ಊಟ ಮಾಡ್ತಾರೆ. ಈಗ ಮಾಡ್ತಿದ್ರು ಅದನ್ನ ದೇವಸ್ಥಾನಕ್ಕೆ ಅಂತಲೂ ಮಾಡ್ತೀವಿ. ಹಿರಿಯರಿಗೆ ಅಂತೇಳಿ ಹೋಳಿಗೆ ಮಾಡಿದರೆ ದೇವಸ್ಥಾನಕ್ಕೆ ಕೊಡೋಕ್ಕೆ ಅಂತೇಳಿ ನಾನೇನು ಮನೆಗಳಿಗೆ ಹೋಗಿ ಭಿಕ್ಷೆ ತಗೊಂಬಂದಿರ್ತೀನಿ. ಆ ಭಿಕ್ಷೆಯಿಂದ ಒಂದು ಪ್ರಸಾದವನ್ನು ಮಾಡಿ ದೇವಸ್ಥಾನಕ್ಕೆ ನಾವು ಪ್ರಸಾದ ಕೊಡ್ತೀವಿ.
ದೇವಸ್ಥಾನಕ್ಕೆ.
ಅದು ಪಾಯಸ, ಇದು ಹೋಳಿಗೆ. ಸಾಕು, ಕಟ್ ಮಾಡು, ಆಮೇಲೆ ಮಾಡು.
ಅಲ್ಲಿಗೆ ಕೆಳಗಿಡೋದ ಟೀಪೈ ತಗೊಳ್ಳೋಣ.
ಶರಣಾಕೋದು ಅಂತ ಹೇಳ್ತೀವಿ. ಪಾರ್ವತಿ ಪತಿ ರಾಮಾದೇವ್, ಪಾರ್ವತಿ ಪತಿ ರಾಮದೇವ್, ಪಾರ್ವತಿ ಪತಿ ರಾಮದೇವ್. ಜೈ ಜೈ ಜೈ. ಪೂಜೆ ಪೂಜೆ ಇಲ್ಲಾಂದ್ರೆ ಬ್ಯಾಡವೆ ತಾಂಬತ್ಲಾಗ ಹಾಕಿರೋದು. ಟ್ರ್ಯಾಕ್ಟರ್ ಪೂಜೆಗೆ ಈಗ ಒಂದು ಏನೋ ಕಳಸ ಇಡಬೇಕು ಅಂತ ಹೇಳ್ತಾರೆ. ಆ ಕಳಸನ ಇಡ್ತಾರೆ ಮಮ್ಮಿಯವರು. ತಡಿ ತಮ್ಮ, ಇಲ್ಲಿ ಹಾಕು ತಮ್ಮ, ಇಲ್ಲ ಹಿಡ್ಕ ನೀನು.
ಕಳಸ ಇಟ್ಟಾಗಿದೆ.
ಕಳಸ ಇಟ್ಟಾಗಿಲ್ಲ, ಇಡಬೇಕೀಗ.
ಇಡಬೇಕು ಇನ್ನು ಅದೇ.
ಹ್ಞೂ, ಬಿಡಿ, ಹಿಂಗೆ ಸಾಕು.
ಇದ್ರು ಕಳಸ ಇಡೋದ್ನ ತೆಗಿ ಹೆಂಗು.
ವಿಘ್ನೇಶ್ವರನ್ನ ಮಾಡಕ್ಕೆ ಗರ್ಕೆ ಕಡಿತಾ ಇದ್ದಾರೆ ತಾಯಿ.
ಐತಾ ನನ್ನ ಹೊಟ್ಟೆನೇ ಕಾಣ್ತೈತ. ದುಡ್ಡು ಮನಿ ಕಾಸು ಪೈಸಾ ಬೀಳ್ತಾರೆ ಕಣ್ಲೆ ಇವರು. ಹ್ಞೂ ಏನು
ಕಟ್ ಮಾಡ್ತೀನಿ.
ದುಡ್ಡು ತಕ್ಕನೆ ಯಾರು ಸಿಗಲ್ಲ ಅಂತ ಹೇಳಿ
ವಿಘ್ನೇಶ್ವರ ಇಡಲಾಗಿದೆ.
ಹ್ಞೂ
ಯಾರು ಬೇಕು ಅಂತ ಹೊಡ್ಕೊಂಡು ಹೋಗಿತ್ತು ನೋಡ್ಕೊಂಡು.
ಹಿಂಗೊಂದು ತೆಗೆಂದ್ರೆ ಸುಮ್ಮನೆ ನಿಂತ್ಕಂತಿ ಕಣ.
ತಾತ ಪೂಜೆ ಮಾಡ್ತಾ ಇದ್ದಾರೆ.
ಮಾಡಿ
ಸಾಕು, ಇಲ್ಲಿಂದನೇ ತೆಗಿ.
ಮಾತಾಡು.
ಪ್ರಸಾದ ಕೊಡಕ್ಕೆ ಅಂತೇಳಿ ಪೇಪರ್ ತಂಬ ಅಂದ್ರೆ ಬುಕ್ನ ಹೊತ್ಕೊಂಬಂದಾಳೆ. ಊರು ಊರು ತುಂಬ ಕೊಟ್ರು ಸವಿಯಲ್ಲ. ಪಿಂಕಿ ಹಾಕೊಂಡು ನೋಡ, ನಾ ಓಡ ಹೋಗದಳ. ಹೋದ್ ಸರಿ ನಂಗೆ ಮಾಡಿದ್ಲು.
ಸುನಿ ಅಣ್ಣ ಏನ್ ಎದ್ರಲ್ಲ.
ಸುನಿ ಅಣ್ಣ don't care. ಅವನೆಲ್ಲ ಅವನೆಲ್ಲ ವಿಡಿಯೋ ಮಾಡೋ ಅಭ್ಯಾಸ ಅವನಿಗೆ.
I don't care.
ತ್ರಿಶಿಕನ್ ನಡಿ, ತ್ರಿಶಿಕನ್ ಚೆನ್ನಾಗಿ ಹಿಡಿಯಪ್ಪ. ಆಕೆ ಬುಕ್ ತಗೊಂಬಂದಾಳೆ.
ತಂದಲ್ಲ.
ಏ ಹುಡುಗ್ರ ಬರೀಲ್ಲ, ಬರೀಲ್ಲ, ಇಲ್ಲಿ ಬರೀಲ್ಲ, ಪೂಜೆ ಆಗ್ತೈತೆ. ಮಾಡಿದೆ. ಜಯ ಬಾರ್ಲ, ನಿಲ್ಸಲ್ಲ ಗಾಡಿಯಲ್ಲಿ. ನೋಡಿ ಕರೆದ ತಕ್ಷಣ ಬರ್ತೈತಿ ಹುಡುಗ. ಗುಡ್ ಗುಡ್ ಬಾಯ್ ಅವನು.
ಕಂಟಿ ದಿನ ಕಂಟಿ.
ಲೇ ಬಾರ್ಲ, ನಿಲ್ಸಲ್ಲ ಗಾಡಿಯ.
ಅವ್ನು ಬಾರಿ.
ಭವಿ.
ಹೋಟೆಲ್ದಾಗೆ ಬರೀ ನೋಡಿ ಅವ್ನು.
ಬಾರಪ್ಪ.
ಬಂದ ಬಂದ ಬಂದ.
ಏ, ಮತ್ತೆ
ಇವನ ಹೆಸರು ಭವಿ ಅಂತ.
ಚಪ್ಪಲಿ ಬಿಟ್ರೆ ಸ್ವೀಟು.
ಆಮೇಲೆ
ಸರಿ.
ಬಾರಿ ಪಿಂಕಿ ವಿಡಿಯೋ ಪಿಂಕ್ ಹಾಕೊಂಡು ಹಿಡಿಬೇಡ.
ಏ ನಾನು ಹಿಡಿಯಲ್ಲ ಪಿಂಕಿ ಹಾಕನ್ನ, ನಾನು ಹಿಡಿಯಲ್ಲ ಬಾರಕ್ಕ.
ಹಿಡಿಯಲ್ ಬಾರೆ, ನಾನು ಹೇಳ್ತೀನಿ, ಹಿಡಿಬೇಡ ಬಾಬಾನ.
ಇಲ್ಲ.
ಪಿಂಕಿ ಹಿಡಿಬಾರ್ದು ಕಣಪ್ಪ. ನೀಟ ರೆಡಿ ಮಾಡ್ತಿದ್ಲು, ಆಮೇಲೆ ಹಿಡಿಬೋದಿತ್ತು ಅಂತ.
ರೆಡಿ ಆಗಿ ಬರ್ತಿದ್ರು ಮೊದಲು ಹೇಳಿದ್ವಿ.
ಮೊದ್ಲೇ ಹೇಳ್ಬೇಕಿತ್ತಲ್ಲ.
ಪಿಂಕಿ ಅಕ್ಕ ಅವರ ಅಪ್ಪ ಬರ್ತಾ ಇದ್ದಾರೆ, ಚಂದ್ರಮಾಮ ಅಂತ.
ಎಲ್ಲಕ್ಕೂ ಒಂದೊಂದು ಇಕ್ಕಪ್ಪ ನಿಮಗಾಗಿ.
ಮಮ್ಮಿ ನಿಂಬೆಹಣ್ಣು ನಿಂಬೆಹಣ್ಣು ಇಡ್ತಾ.
ಕೊಯ್ದು ಎರಡು ಹತ್ತ ನೋಡೋಣ, ಇಡು ಇಡು. ಮೆಲ್ಲ ಕಟ್ಟಿ ಸ್ವಲ್ಪ ಪೈತರ.
ಪಿಂಕಿ ಅಕ್ಕ.
ಭುವಿ.
ಸಾ ಬರ್ರಿ ಸಾ.
ಭುವಿ ಬಾರಮ್ಮ.
ತೆಗಿಬಾರ್ದು, ನಿಲ್ಸಲೇ ಅಲ್ಲಿ.
ಅವ್ನು ನೋಡ್ರಿ ಸೈಕಲ್ ತಗೊಂಬರ್ತೀನಿ ಅಂತ ಹೇಳಿ.
ಏ ಯಾರ್ದ ಸೈಕಲ್ ಮಂಗ್ಸಿರ?
ಅಣ್ಣ.
ಅಕ್ಕಿ ಕಾಳು ತಗೊಂಡಿದ್ವಿ.
ಓಂ ಕರವೀರಂ ಸುರವನ್ನಜಾಜ ಪಚ್ಚಸುಲಾನೆ ನಿಮ್ಮ ಸದಾವಕಾರಿ ಪಚ್ಚ ಅಂಬಾರ ಕುಂದರ್ಶನ ಪಾರಿಜಾತಾಂಧೇಣಿ ಒಂದೇ ಪರಮೇಶ್ವರ ಕೋಟಿ ಮಹಾದೇವ ಮಂಗಳಂ
ಯಾಕೆ?
ಎಲ್ಲಿ?
ಇದು ಇನ್ನು ಚೆನ್ನಾಗಿ
ಮೈ ಮೇಲೆ ಹಾಕ್ಬೇಡಿ. ಹಿಂದಕ್ಕೆ ಬಾ, ಅದೇರೋ ಹಿಂದಕ್ಕೆ ಹಿಂದಕ್ಕೆ ಎತ್ತು.
ಬೆಳಗ್ಗೆ ಬತ್ತಳದಲ್ಲ ಮಂಕದಾಗ ಅದ್ರ ಕತೆ ಹೇಳಿ ಅಂತ ಆಶೀರ್ವಾದ ಮಾಡಿ ಈ ಕತೆ ಹೇಳ್ತೀವಿ. ಮೊಬೈಲ್ ಇಕ್ಕಿತ್ತಲ್ಲ ಪೂಜೆಗೆ.
ಇವರು ರೀಲಿಗೊಂದು ಆಯ್ತಾ?
ಮಾಡಿರೋದು
ಕೊಡೋಣ ಶೇಷಣ್ಣ ಐತಲ್ಲ ಇದ್ದು ಯಾಕೆ ಹೊಡಿತೀರಿ?
ಶ್ರೇಯ ಹೊಡಿತಾನೆ, ಶ್ರೇಯ ಹೊಡಿತಾನೆ ಕೊಡು. ಇಲ್ಲ ಯಾರು ಶ್ರೇಯ ಹೊಡಿತಾನೆ. ಏ ಯಾಕೆ ಬೇಡ?
ಮದುವೆ ಆಗ್ಲಿಲ್ದ ನೀವು ಬ್ರಹ್ಮಚಾರಿ ಮತ್ತೆ.
ಇನ್ನೊಂದು ಇನ್ನೊಂದು.
ಹಂಗೆ ಸ್ಟ್ರೈಟ್ ಒಂದು ಮಾಡು.
ಬಿಡು.
ಈಕೆ ನಿನ್ಕ ತೋರ್ಸದಳೆ.
ಇಟ್ರೆ ಎಲ್ಲ.
ಇದು ಈಗ ಏನಂತಾರೆ ಇದನ್ನ? ಕುಂಬಳಕಾಯಿ ಇಡ್ತಾ ಇದ್ದಾರೆ.
ದಿನ ಏನು ಇಲ್ಲ.
ಎಲ್ಲ ಚಕ್ರಕ್ಕೂ ಎಲ್ಲ ವೆಹಿಕಲ್ ಚಕ್ರಗಳು.
ತಡಿ.
ಇಲ್ಲಿ ನೋಡಿದ್ರೆ ತಿನ್ನಕ್ಕೆ ಅಂತ ಪೇಪರ್ ಇಸ್ಕೊಂತಾ ಇದ್ದಾರೆ. ತಾಯಿ ಬಂದ ಅಜ್ಜಿ ಪೇಪರ್ ಕೊಡ್ತೈತೆ.
ಹಿಂಗೆ ಇಟ್ಟ ಮಾಡ್ಬೋದಿತ್ತಲ್ಲ, ಹಿಡ್ಕೊಂಡ್ ಮಾಡೋದ.
ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ಏನೋ ಮಾಡ್ತಾ ಇದ್ದಾರೆ ಪೂಜೆಗೆ. ತಾತ ಕುಂಬಳಕಾಯಿ ಇಡ್ತೈತೆ.
ಎಲ್ಲಿದೆ ಖುಷಿ? ಎಲ್ಲಿದೆ?
ತಾತ ಏನೋ ಕರೀತಾ ಇದೆ.
ನಮಸ್ಕಾರ ಹಾಕ್ಬಾರ, ಅಲ್ಲಿ ನಿಂತ್ಕೊಳ್ಳಿ.
ಹಾ.
ಖುಷಿ ಖುಷಿ.
ಅಲ್ಲಿ ಒಳಕ್ ನಡ್ರಿ ಇಲ್ಲಿ.
ಮುಂದಕ್ಕೆ ಬಿಡೋದೊಂದು ಮಾಡೋಣ ನಮ್ಮಲ್ಲಿ. ಈಗ ಕೊನೆಯದಾಗಿ ಸ್ವಾಮಿಯರಿಗೆ ಒಂದು ಬೀಳ್ಕೊಡುಗೆ ನಮಸ್ತೆ ಮಾಡಿ ಕಳ್ಸೋದು ಸ್ವಾಮಿ. ಕುತ್ಕೊಳ್ಳಿ ಬಾ. ತಡಿ.
ಬರುತ್ತೆ.
ತಡಿ ಆಂಟಿ, ತಡಿ ಆಂಟಿ.
ಅಡಿಕೆ ಹಾಕ್ಕೊಳ್ಳ. ಏ ಅಲ್ಲಿ ಇದ್ರದ್ದು ಇಲ್ಲ ನಂತವ್ರು ಇದ್ದು.
ಬಿಡತ್ತ ಬರಬರಿ ಗಿಡ.
ಫೋಟೋ ತೆಗಿ ಅಂತ.
ಏನಪ್ಪ?
ಬಾರಮ್ಮ ಇಲ್ಲಿ ಪಾಪನವೇನು ನಮಸ್ಕಾರ ಹಾಕ್ರಿ ಕಾಣಿಕೆ ಕೊಟ್ಟು.
ಈಗ
ನಿಂತವ್ರು ಕೊಡ್ರಮ್ಮ.
ನನ್ನ ಹತ್ರ ಫೋನ್ ಐತೆ. ಅಲ್ಲ ನಂಬರ್ ಏನಾಗಲ್ಲ.
ತಗೋ, ಇಲ್ಲ ಐತೆ.
ತಗ.
ಸ್ಥಳ ಮಾಡು.
ಎಲ್ಲ ಅಲ್ಲೇ ಬಂದು ನಾವು
ತಗೊಂಡಮ್ಮ.
ಕೊಟ್ಟಿಲ್ಲ ಅಂದ್ರಪ್ಪ. ಒಂದ್ ಸ್ಕ್ಯಾನರ್ ಹಿಡ್ಕೊಂಡು ಮಾಡ್ರಿ.
ಏ ಬೇರೆ ಸ್ವೀಟ್ ತರಗಪ್ಪ ಆಂಟಿ ಕೊಡ.
ಅಲ್ಲಮ್ಮ ಗುರುವೇ ಒಳ್ಳೇದು.
ಪೇಪರ್
ಏ ಸಾಕು, ಸ್ವೀಟ್ ತಿನ್ನಕ್ಕಾಗಲ್ಲ ಕೊಡು ಸಾಕು.
ಶ್ರೇಣ ಅಯ್ಯೋ, ಅವಾಗ ನಾಚ್ಕೊಂತಿದ್ರು, ಈಗ ಅವರು ವಿಡಿಯೋ ಮಾಡಕತ್.
ಈಗ ದೇವಸ್ಥಾನದ ತಕ್ಕ ಪೂಜೆ ಆದಮೇಲೆ ಇಲ್ಲ ಇಲ್ಲ ಹೊರ ನಿಲ್ಸಿರು. ಹಾಂ, ಅಲ್ಲಿ ನಿಲ್ಸಿರು, ಹೋಗ್ಬರ್ತೀನಿ ನಮ್ಮ ಒಳಗೆ ನಿಲ್ಸ್ತೀನಿ. ನಾವು ಈಗ ಏನಪ್ಪ ಅಂತಂದರೆ ದೇವಸ್ಥಾನದ ಕೆಂಡದ ಗುಂಡಿ ಹತ್ರ ಹೋಗಿ, ನಮ್ಮೂರ ದೇವಸ್ಥಾನದ ಕೆಂಡದ ಗುಂಡಿ ಹತ್ರ ಹೋಗಿ ಒಂದು ಸುತ್ತರ್ಸ್ಕೊಂಡು ಬಂದು ಗಾಡಿನ ಒಳ ನಿಲ್ಲಿಸ್ತೀವಿ. ಅದನ್ನ ಅಲ್ಲಿ ಬಿಡು, ನಮ್ಮ ಮುದ್ದೆಯವ್ರು ಏನೋ ಕೆಂಡದ ಗುಂಡಿ ಸುತ್ತರ್ಸೋದು ವಿಡಿಯೋ ಮಾಡಂಗೆ ಅದು ಬಿಡು ಇದ್ರ. ಅಣ್ಣ ಬಾರಣ್ಣ.
ಇಲ್ಲಿ ರಮೇಶ್ ಮಾಮ.
ಮನೆ ಬಾಯಲ್ಲಿ ಸ್ವೀಟ್ ಕೊಡ್ತೀವಿ ಬಾ. ಏರಿಸಿ ಇನ್ನೂ ಸ್ವಲ್ಪ. ಈಗ ಉರಿತೈತೆ ಜೋರಾಗಿ. ಅಲ್ಲ, ಇದು ಯಾವ್ದೋ ಉರಿತಿರಲ್ಲ ಅಂದಲ್ಲ, ಯಾವುದೋ ಉರಿತಿ, ಸಣ್ಣ ಉರಿತೈತೆ ಅಂದಲ್ಲ.
ಯಾವ್ದು? ಇಲ್ಲ ಎಲ್ಲ.
ಅಲ್ಲಮ್ಮ, ಯಾವುದೋ ಒಂದು ಸಣ್ಣ ಉರಿತೈತೆ ಅಂತಂದ್ರಲ್ಲ ಮೊನ್ನೆ ಯಾವಾಗಲೂ ನೀನು.
ಇವು ಏನಾದ ಗೊತ್ತೇ, ಇವು ಮೇಗ್ಲವು ಕಟ್ಕೊಂತವಲ್ಲ.
ಏನು ಕಟ್ಕೊಂತ?
ಈ ತೂತಿಗ ಇವು ಉರಿತಾವತ್ತಯ್ಯ, ಅವನ್ನ ಒಂಚೂರು ಸೋಡಾ ಪುಡಿ ಹಾಕಿ ನಿಂಬೆಹಣ್ಣು ಹಿಂಡಿ.
ತೊಳಿ. ಏ ಅಮ್ಮ, ಏನು ಬೇಡ, ನೀಟಾಗಿ 15 ದಿನಕ್ಕೊಂದ್ಸತಿ ತೊಳೆ, ನೀರು ಹಾಕಿ ಹೋಗ, ಸೋಡಾ ಪುಡಿ ಏನೂ ಹಾಕ್ಬೇಡ. ತೊಳೆದಂಗಿದ್ರೆ ಮತ್ತೆ ಕಟ್ಕೊಂತವೆ.
I
ಅದನ್ನೇ ಇಟ್ಟಿದ್ಯಲ್ವ ನೀನು, ಇದ್ರಾಗ ಹಾಕಿ ಇಡೋದು ಬಿಟ್ರೆ
ಅಲ್ಲಿ ಅದ ಬಾಸ್ ತಳೆದು ಇದಾಗುತ್ತೆ.
ಮತ್ತೆ ಮುಟ್ಕಿಟ್ಟಾರ ಯಾರ ಬಂದು. ಯಾಕೆ ಇಲ್ಲಿ ಬೋಂಡ ಇಲ್ಲಿ ಇಟ್ಟಿಲ್ಲ?
ಮೊದ್ಲು ಐನಾರಿಗೆ ಅಂತ.
ಪಾಯಸ.
ಏನು ತಿನ್ನೋಣ.
ಅದಕ್ಕೆ ಸೈಡಿಗೆ ಹಾಕಲ್ಲ, ಪಲ್ ಜಾಸ್ತಿ ಆತನ.
ಬೇಡ.
ಹಂಗವಿ ಹಿಂಗವಿ ಪ್ಲೇಟ್ ಈ ಥರದ ಪ್ಲೇಟ್ ಇರ್ತವೆ ಒಂದೊಂದ್ಸರಿ.
ಬಟ್
ಏ.
ಹಬ್ಬದ ದಿನ ತಿಂದಂಗೆ ಹೆಂಗೆ?
ಹಬ್ಬದ ಸಾಕು ಒಂದು ಹಾಕಮ್ಮ. ಹಾಕ್, ಸುಮ್ ಸುಮ್ ತಿಂದ.
ಒಂದೇ ಸಾಕಪ್ಪ.
ಕಾರಣ ಏನು ಕಾರಣ ತಿನ್ನೋದು?
ಅವ್ನು ಕೇಳೋ ಒಟ್ಟು ಇಟ್ರಪ್ಪಾಜಿ ಸಾಕು.
ಅದು ಇರೋದೇ ಏಟು, ಇಷ್ಟೇ ಇಷ್ಟು ಇರೋದು ಪಾಯಸ.
ಬೆಲ್ಲದ್ದು ಏನಾಗುತ್ತೆ?
ಆರ್ಗ್ಯಾನಿಕ್, ಅಗ್ರಾನಿಕ್ ಬೆಲ್ಲ, ಅಗ್ರಾನಿಕ್ ಬೆಲ್ಲ ಇರುತ್ತೆ. ಬೆಲ್ಲದ ಹೋಳಿಗೆ ತಿನ್ನಲ್ಲ, ಬೆಲ್ಲದ ಚಾ ಅಂತೇಳಿ ಫುಲ್ ಫೇಮಸ್ ಐತೆ.
ಬೆಲ್ಲ ಚಾ ಈಗ ಹೆಂಗ್ ಮಾಡಿದ್ರೆ ಗೊತ್ತಾ ಟೀಮ್ ಒಳಗೆ? ಆರ್ಗ್ಯಾನಿಕ್ ಬೆಲ್ಲದ ಕಾಫಿ, ನಾ ಬರೀ ಬೆಲ್ಲದ ಕಾಫಿ.
ಓ ಅದು ಬೇರೆ, ಇದು ಬೇರೆ ಹಂಗಾರೆ. ಏ ಹೋಗಪ್ಪ ತಗೋರಿ.
ಅದು ಅಮೃತ್ ಚಾ ಅದು ಅಂಗಡಿ ಐತಲ್ಲ, ಅದ್ರಲ್ಲಿ ಬೇರೆ ಬೇರೆ.
ಆರ್ಗ್ಯಾನಿಕ್ ಬೆಲ್ಲ ಬೇರೆ, ನಾರ್ಮಲ್ ಬೆಲ್ಲ ಬೇರೆ. ಶಿವ ಶಿವ, ಏನು ಕಾಲು ಬಚ್ಚಿದ್ದಾರೆ.
ರೇಟ್ ಜಾಸ್ತಿ ಒಂಚೂರು.
ಹ್ಞೂ ಹ್ಞೂ ಹ್ಞೂ
ಒಂದೇ ಬೆಲ್ಲ ಹಾಕಿ ಮಿಕ್ಸ್ ಹೊಡಿ, ಅದು ಫುಡ್ ಕಲರ್.
ಅದು ಯಾವ್ದು ಹಾಕ್ತಾರೋ ಏನೋ ಅವನು.
ಯಾವಾಗಲೂ ಮುಂದಿರಬೇಕು.
ಬೋಂಡಕ್ಕೆ ಉಪ್ಪು ಕಮ್ಮಿ ಆಯ್ತಾ?